ಸ್ನೇಹಿತರೆ, ನಾಳೆ ವಿಶೇಷವಾಗಿ ನಾನು ಮಾಘ ಮಾಸದ ಪೂರ್ಣಿಮಾ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಮಾಘ ಶುದ್ಧ ಪೂರ್ಣಿಮೆಗೆ ಭಾರತ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಅಂತ ಹೇಳಿ ಕರಿತೇವೆ. ಅಷ್ಟೇ ಅಲ್ಲ, ನಾಳೆ ಈ ದಿವಸ ವಿಶೇಷ ಒಂದು ಸಂಕಲ್ಪದ, ಆ ಸಂಕಲ್ಪದಿಂದ ಪೂಜೆಯನ್ನು ಮಾಡಿದಾಗ ಮನೆತನಕ್ಕೆ ಏನಾದರೂ ಮಾತೃಕಾ ದೋಷ, ಮಾತೃದೋಷ ಅಂತ ಹೇಳ್ತೇವೆ. ತಾಯಿ ಕೆಲವರು ಕೆಲವೊಂದು ತಾಯಂದಿರು ಶಾಪವನ್ನು ಹಾಕಿರ್ತಾರೆ ಮಕ್ಕಳಿಗೆ. ಅಂಥ ದೋಷಗಳೇನಾದರೂ ನಿಮ್ಮ ಮನೆತನಕ್ಕೆ ತಟ್ಟಿದರೆ ಅವು ಏಳಿಗೆಯನ್ನು ಮಾಡಿಕೊಳ್ಳುವುದಿಲ್ಲ. ಆದರೆ ನಾಳೆ ದಿವಸ ವಿಶೇಷವಾಗಿ ನಾವು ರೇಣುಕಾದೇವಿಯ ಪೂಜೆಯನ್ನು ಮಾಡೋದ್ರಿಂದ ಮಾತ್ರ ದೋಷ ಪರಿಹಾರ ಸಿಗ್ತದ. ಯಾಕಂದರೆ ಸಾಕ್ಷಾತ್ ವಿಷ್ಣು ದೇವರು ಪರಶುರಾಮನ ಅವತಾರದಲ್ಲಿ ರೇಣುಕಾದೇವಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದರು. ಕಾರಣ ಮುಂದೆ ಅದು ಕಥೆಯನ್ನು ಕೂಡ ಹೇಳೇನಿ. ಆಕೆಯ ಒಂದು ರುಂಡವನ್ನು ಕಡಿಯುವಂಥ ಪ್ರಸಂಗ ಬಂತು. ತಂದೆಯ ಮಾತಿಗಾಗಿ ಕಟ್ಟು ಬಿದ್ದು ತಾಯಿಯ ರುಂಡವನ್ನು ಕಡಿತಾರೆ. ಅದಕ್ಕಾಗಿ ಮುಂದೆ ಅವರು ತಂದೆಯನ್ನು ಒಲಿಸ್ಕೊಂಡು ಮತ್ತೆ ತಾಯಿಯನ್ನು ಜೀವಂತ ಮರಳಿ ಪಡೀತಾರೆ. ಆದರೆ ರುಂಡಕ್ಕೆ ಮಾತ್ರ ಜೀವ ಬರ್ತದೆ ಹೊರತು ದೇಹಕ್ಕೆ ಬರೋದಿಲ್ಲ. ಅದಕ್ಕಾಗಿ ಇವತ್ತಿಗೂ ಕೂಡ ರೇಣುಕಾದೇವಿಯ ರುಂಡಕ್ಕೆ ಮಾತ್ರ ಪೂಜೆ ಇರ್ತದೆ. ಬಹುಶಃ ನೀವು ಎಲ್ಲಮ್ಮ ದೇವಸ್ಥಾನ ಅಂತಂದರೆ ಸವದತ್ತಿಯ ಎಲ್ಲಮ್ಮನ ಗುಡ್ಡ ನೀವು ನೋಡಿರ್ಬೋದು. ಅಲ್ಲಿ ಆಕೆಯ ಮುಖಕ್ಕೆ ಮಾತ್ರ ಪೂಜೆ ಇರ್ತದೆ. ನಾಳೆ ಈ ದಿವಸ ವಿಶೇಷ ಒಂದು ಸಂಕಲ್ಪ ಇರ್ತದೆ. ನಿಮ್ಮ ಮನೆಯಲ್ಲಿ ಎಲ್ಲಮ್ಮನ ಫೋಟೋ ಇಲ್ಲದೇ ಇದ್ದರೂ ಪ್ರತಿಯೊಬ್ಬರೂ ರೇಣುಕಾದೇವಿ ಪೂಜೆಯನ್ನು ಮಾಡಿರಿ. ನಿಮ್ಮ ಕುಟುಂಬಕ್ಕೆ ಬಂದಿರುವಂಥ ಮಾತೃದೋಷ ಕೂಡ ಪೂರ್ಣ ಹೊರಟೋಗ್ತದೆ. ಏನು ಸಂಕಲ್ಪ ಮಾಡಬೇಕು, ಅದರ ಹಿನ್ನೆಲೆ ಏನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಈ ರೇಣುಕಾಂಬ ಪೂಜೆಯನ್ನು ಯಾರು ಬೇಕಾದರೂ ಮನೆತನದಲ್ಲಿ ಪದ್ಧತಿ ಇದ್ದವರೇ ಮಾತ್ರ ಮಾಡಬೇಕಾ ಅಂತ ಏನಿಲ್ಲ. ಯಾರು ಕಷ್ಟದಲ್ಲಿ ಇದ್ದೀರಿ, ಯಾರು ನೋವನ್ನು ಅನುಭವಿಸ್ತಾ ಇದ್ದೀರಿ, ಅವರೆಲ್ಲರೂ ಕೂಡ ಈ ರೇಣುಕಾಂಬನ ಸ್ಮರಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ನೀವು ಆಕೆಗೆ ಪೂಜೆನೇ ಫೋಟೋ ಇಟ್ಟು ಪೂಜೆನೇ ಮಾಡಬೇಕು ಅಂತ ಏನೂ ಇಲ್ಲ. ಅಡುಗೆಯನ್ನು ಮಾಡಿ ಆಕೆಗೆ ಒಂದು ಎಲೆ ಬಡಿಸಿ ನೈವೇದ್ಯ ಮಾಡಿದರೂ ಸಾಕು. ಆಕೆ ಕರುಣೆಯಿಂದ ನಿಮ್ಮೆಲ್ಲ ಸಂಕಷ್ಟಗಳನ್ನ ದೂರ ಮಾಡ್ತಾಳೆ. ಯಾಕೆ ಅಂದರೆ ಆಕೆ ಬಹಳನೇ ಕಷ್ಟಪಟ್ಟಂಥ ಆದಿಶಕ್ತಿ ಸ್ವರೂಪಳು ಆಕೆ. ಆಕೆಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಅದಕ್ಕಾಗಿ ಆಕೆ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ಸ್ವಲ್ಪ ಕತೆ ಹೇಳ್ತೀನಿ, ನಂತರ ಪೂಜಾ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಕಾಶ್ಮೀರದ ಅರಸು ರೇಣುಕರಾಜನಿಗೆ ಎಷ್ಟೋ ವರ್ಷಗಳು ಮಕ್ಕಳೇ ಆಗೋದಿಲ್ಲ. ಆಗ ಅಗಸ್ತ್ಯ ಋಷಿಗಳ ಒಂದು ಆಶೀರ್ವಾದವನ್ನು ಪಡೆದು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡ್ತಾರೆ. ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದಂಥ ಕಾಶ್ಮೀರದ ಅರಸ ಮತ್ತು ಅವನ ಹೆಂಡತಿಯಾದಂಥ ಭೋಗವತಿಯ ದಂಪತಿಗಳ ಮಗಳಾಗಿ ಯಜ್ಞಕುಂಡದಲ್ಲಿ ಜನಿಸಿದಂಥ ಶ್ರೀ ರೇಣುಕಾದೇವಿ ಸಾಮಾನ್ಯಳಾಗಿರದೆ ದೈವಿ ಸ್ವರೂಪವನ್ನು ಪಡೆದುಕೊಂಡು ಆಕೆ ರೇಣುಕರಾಜನಲ್ಲಿ ರೇಣುಕಾದೇವಿ ಎನ್ನುವ ಹೆಸರನ್ನು ಪಡೀತಾಳೆ.
ಆದಿಶಕ್ತಿಯ ಸ್ವರೂಪವಾಗಿದ್ದು ಸಿದ್ಧಾಚಲ ಪರ್ವತದಲ್ಲಿ ನೆಲೆಸಿ ಜಮದಗ್ನಿ ಪತ್ನಿಯಾಗಿ ತನ್ನ ಪಾತಿವೃತ್ಯದಿಂದ ಮಹಾಮಹಿಮಳಾಗಿ ಇಂದಿಗೂ ಕೂಡ ಜನಸಾಮಾನ್ಯರ ಆರಾಧ್ಯ ದೈವವಾಗ್ತಾಳೆ. ತಾಯಿಯನ್ನು ಅರಸಿ ಬಂದಂಥ ಮಕ್ಕಳಿಗೆ ಉಧೋ ಉಧೋ ಎಲ್ಲಮ್ಮ ಅಂಥೇಳಿ ಅರಸುತ್ತಾ ಬಂದಂಥ ಮಕ್ಕಳಿಗೆ ಈಕೆ ತಾಯಿಯಾಗಿ ಬಂದಂಥ ಕಷ್ಟಗಳನ್ನು ದೂರ ಮಾಡ್ತಾಳೆ. ಆ ತಾಯಿಯ ಸೇವೆಯಿಂದ ಪಾಪಗಳು ಕಳೆದು ಪುತ್ರ ಸಂತಾನ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಧನ ಧಾನ್ಯ ಕಷ್ಟಗಳೆಲ್ಲವೂ ಕಳೆದು ಎಷ್ಟೋ ರೋಗಗಳು ಕೂಡ ಇವತ್ತಿಗೂ ಗುಣ ಆಗ್ತದ ಅಂಥೇಳಿ ಆಕೆಯನ್ನು ನಂಬಿ ಬಂದಂಥ ಭಕ್ತರಿಗೆ ಅಭಯವನ್ನು ಕೊಡುವಂಥ ತಾಯಿ ಅಂಥೇಳಿ ಅನಿಸ್ಕೊಂಡಾಳ. ಮಹಾಮಹಿಮಳಾದಂಥ ರೇಣುಕಾಂಬೆಯನ್ನು ಗುಡ್ಡದ ತಾಯಿ ಅಂಥೇನೇ ಆಕೆಯನ್ನು ಭಕ್ತರು ಕರೀತಾರೆ. ಆ ದಿನ ಅಂದರೆ ಈ ಭಾರತ ಹುಣ್ಣಿಮೆಯ ದಿವಸ ವಿಶೇಷವಾಗಿ ಆಕೆಗೆ ರಥೋತ್ಸವ ಇರ್ತದೆ. ಇದು ವಿಜೃಂಭಣೆಯಿಂದ ಜಾತ್ರೆ ಒಂದು ತಿಂಗಳ ಪರ್ಯಂತವಾಗಿ ಎಲ್ಲ ಕಡೆಯಿಂದ, ದೇಶದ ನಾನಾ ಕಡೆಗಳಿಂದಲೂ ಭಕ್ತರು ಬಂದು ಆಕೆಗೆ ನೈವೇದ್ಯವನ್ನು ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ, ಸೀರೆಯನ್ನು ಉಡುಗೊರೆಯಾಗಿ ಆಕೆಗೆ ಉಡಿ ತುಂಬಿ ಆಕೆಯ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ. ಅದೊಂದು ಧನ್ಯತಾ ಭಾವ ಅಂತ ಹೇಳಿನಿ. ಈ ಒಂದು ಮಾಘ ಮಾಸದ ಭಾರತ ಹುಣ್ಣಿಮೆಯ ದಿವಸ ವಿಶೇಷವಾಗಿ ಆ ಒಂದು ಏನು ಎಲ್ಲಮ್ಮ ಗುಡ್ಡದ ಜಾತ್ರೆ ಎಲ್ಲ ಕಡೆಗೂ ಪ್ರಸಿದ್ಧಿಯನ್ನು ಪಡೆದದ. ಇನ್ನು ರೇಣುಕಾದೇವಿಯ ಪೂಜೆ ಸಂಕಲ್ಪ ಏನು ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಶನಿವಾರ ದಿವಸ ಹುಣ್ಣಿಮೆ ದಿವಸ ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಅರಿಶಿಣವನ್ನು ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಿಕೊಂಡು ದೇವರ ಕಟ್ಟೆಯ ಮೇಲೆ ರಂಗವಲೆಯನ್ನು ಹಾಕಿ, ನಿಮ್ಮ ಮನೆಯಲ್ಲಿ ರೇಣುಕಾದೇವಿ ಕುಲದೇವಿ ಆಗಿದ್ದರೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರ್ತದೋ ಅದೇ ರೀತಿ ಪದ್ಧತಿಯನ್ನು ಮಾಡಿರಿ. ನಾ ಹೇಳ್ದಂಥ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಿರಿ. ಇನ್ನು ಯಾರ ಮನೆಯಲ್ಲಿ ಕುಲದೇವಿ ಅಲ್ಲ ಅನ್ನೋರು ಕೂಡ ನನಗೆ ನನ್ನ ಸಂಕಷ್ಟಗಳೆಲ್ಲವೂ ಕಳೆದು ಹೋಗಲಿ ಅಂತ ಅನ್ನೋರು ಆಕೆಯನ್ನು ನೆನೆಸಿ ಪೂಜೆಯನ್ನು ಸಹ ಮಾಡ್ಬೋದು. ಒಂದು ದೀಪವನ್ನು ಹಚ್ಚಿಟ್ಟು, ಅಂದರೆ ಅದರ ಮುಂದೆ ರಂಗವಲ್ಲಿಯನ್ನು ಹಾಕಿ ಅದನ್ನೇ ರೇಣುಕಾದೇವಿ ಸಾಕ್ಷಾತ್ ದೇವಿಯ ಸ್ವರೂಪ ಅಂಥೇಳಿ ಆ ದೀಪವನ್ನು ಇಡೀ ದಿವಸ ಅಖಂಡವಾಗಿ ದೀಪ ಇರಬೇಕು. ಆ ದೀಪಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಗೆಜ್ಜೆ ವಸ್ತ್ರ ಇರಿಸಿ ಅಲ್ಲೇ ಬ ಪೂಜೆಯನ್ನು ಮಾಡಿ ಅಡುಗೆ ನೈವೇದ್ಯವನ್ನು ಸಹ ಮಾಡ್ಬೋದು. ಆಕೆಯನ್ನು ಆಕೆ ನೆನೆದವರ ಮನದಲ್ಲಿ ಎಲ್ಲರ ಮನದಲ್ಲಿಯೂ ಇರ್ತಾಳಂತ. ಅದಕ್ಕಾಗಿ ಎಲ್ಲರ ಮನೆಯಲ್ಲಿಯೂ ಫೋಟೋ ಇರಲೇಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಅಂದರೆ ಒಂದು ದೀಪವನ್ನು ಹಚ್ಚಿಟ್ಟು ಅದರಲ್ಲಿ ದೇವಿಯನ್ನು ಸ್ಮರಣೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ದೇವರ ಕಟ್ಟೆಯ ಮೇಲೆ ಸ್ವಚ್ಛವಾಗಿ ಒರೆಸಿ ಒಂದು ಮಣೆಯನ್ನು ಹಾಕಿ ದೇವರ ಫೋಟೋವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಆಕೆಗೆ ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು.
ಇವತ್ತು ಭಾರತ ಹುಣ್ಣಿಮೆ ದಿವಸ ಮಾಡುವಂಥ ಸಂಕಲ್ಪ, ಪೂಜಾ ಸಂಕಲ್ಪವನ್ನು ಹೇಳ್ತೀನಿ ಕೇಳಿ. ಅಕ್ಷತೆಯನ್ನು ಬಿಟ್ಟು ನಂತರ ಪೂಜೆಯನ್ನು ಮಾಡ್ಬೋದು. ಕೈಯಲ್ಲಿ ಅಕ್ಷತೆ, ನಾಣ್ಯ, ಒಂದು ಹೂವನ್ನು ಹಿಡ್ಕೊಳ್ರಿ. ಅಸ್ಯ ಯಜಮಾನಸ್ಯ, ನಿಮಗೆ ಗೋತ್ರ ಗೊತ್ತಿದ್ದರೆ ಹೇಳ್ಬೋದು, ರಾಶಿ ನಕ್ಷತ್ರ ಗೊತ್ತಿದ್ದರೆ ಹೇಳ್ಕೊಬೋದು. ಇಲ್ಲಾಂದರೆ ಜಾತಸ್ಯ ಯಹ ಜನ್ಮನಿ ಜನ್ಮನಿ ಜನ್ಮಾಂತರೇ ಚ ಕೃತಸ್ಯ ಮಾತ್ರದೋಷ ಪರಿಹಾರಾರ್ಥಂ ಮಾತ್ರನಿಂದನ ಮಾತ್ರರೂಪಿ ನಾರೀ ಪ್ರತಿನಾಂ ನಿಂದನ ಮಾತ್ರಗಮನ ಮಾತ್ರಋಣ ವಿಮುಕ್ತ್ಯರ್ಥಂ ಮಾತೃಪ್ರಸಾದೇನ ಸಕಲ ದೀರ್ಘ ಆಯುಷ್ಯ ಸಂತಾನ ಫಲಪ್ರಾಪ್ತ್ಯರ್ಥಂ ವಂಶ ಅಭಿವೃದ್ಧ್ಯರ್ಥಂ ಆಯುಷ್ಯ ಸಹಿತ ಸಕಲ ಅಧಿಕಾರ ಪ್ರಾಪ್ತ್ಯರ್ಥಂ ಶ್ರೀ ರೇಣುಕಾದೇವಿ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಶ್ರೀ ರೇಣುಕಾದೇವಿ ಪೂಜಾಂ ಕರಿಷ್ಯೆ ಅಂಥೇಳಿ ನೀರು ಬಿಡಬೇಕು. ನಂತರ ಅದು ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜಾಂ ಕರಿಷ್ಯೆ ಅಂಥೇಳಿ ಒಂದು ಅಡಿಕೆ ಬೆಟ್ಟವನ್ನು ಇಟ್ಕೊಂಡು, ಒಂದು ತಟ್ಟೆಯಲ್ಲಿ ಅಡಿಕೆ ಬೆಟ್ಟವನ್ನು ಇಟ್ಕೊಂಡು ಅಡಿಕೆ ಬೆಟ್ಟಕ್ಕೆ ಗಣಪತಿ ಅಂಥೇಳಿ ಪೂಜಾ ಮಾಡಿ ನಂತರ ನಮಸ್ಕಾರ ಗಣಪತಿ ಪೂಜೆಗೆ ಕೊಬ್ಬರಿ ಬೆಲ್ಲ ನೈವೇದ್ಯ ಎಲ್ಲ ತೋರಿಸಿ ಆಮೇಲೆ ಗುರು ಪೂಜಾ ಪರಶುರಾಮ ಪೂಜಾ ಅಂತ ಕರಿಷೆ ಅಂಥೇಳಿ ಬಿಟ್ಟು ನೀವು ಪೂಜೆಗೆ ಇಟ್ಕೊಂಡಿರುವಂಥ ಕಲಶವನ್ನು ಪೂಜೆ ಮಾಡಿಕೊಳ್ಬೇಕು. ಅದರಲ್ಲಿ ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಎಲ್ಲ ಗಂಗಾ ಗಂಗೆಯರನ್ನು ಅದರಲ್ಲಿ ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ನಂತರ ಆ ನೀರನ್ನು ನಾವು ಪ್ರೋಕ್ಷಣೆಯನ್ನು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅಲ್ಲಿ ಪೂಜೆಗೆ ಏನೇನು ಸಾಮಗ್ರಿಗಳನ್ನ ಇಟ್ಕೊಂಡಿರ್ತಾರೋ ಅದಕ್ಕೆಲ್ಲವೂ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ಅಪವಿತ್ರ ಪವಿತ್ರೋ ವಾ ಸರ್ವತ್ಸಾಂಗತೋಪಿ ವಾ ಸ್ಮರೇತ್ ಪುಂಡರೀಕಾಕ್ಷಂ ಸಭಾ ಅಭ್ಯಂತರ ಶುಚಿ ಅಂತೇಳಿ ಒಂದು ತುಳಸಿ ದಳವನ್ನು ತೆಗೆದುಕೊಂಡು ಎಲ್ಲ ಕಡೆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ನಿಮಗೂ ಕೂಡ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ದೇವಾನಾಂಚ ಸಂಪ್ರೋಕ್ಷ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ ಆತ್ಮಾನಂಚ ಪ್ರೋಕ್ಷಯೇತ ಅಂಥೇಳಿ ಎಲ್ಲ ಕಡೆಗೂ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡ್ರೆ ನಾವು ಸ್ನಾನ ಮಾಡಿ ಬಂದರೂ ಕೂಡ ಆ ಶುದ್ಧೋದಕವನ್ನು ಪ್ರೋಕ್ಷಣೆ ಮಾಡಿಕೊಂಡಾಗ ಮಾತ್ರ ನಾವು ಶುದ್ಧರಾಗ್ತೇವೆ ಅಂಥೇಳಿ. ನಂತರ ಗಣಪತಿಗೆ ಕೈ ಮುಗಿದು ಓಂ ಗಣನಾಂ ತ್ವಾಂ ಗಣಪತಿಂ ಹವಾಮಹೇ ಕವಿಂ ಕವಿನಾಪಮಶ್ರಮಸ್ಮಂ ಜ್ಯೇಷ್ಠರಾಜಂ ಬ್ರಾಹ್ಮಣಾಂ ಬ್ರಾಹ್ಮಣಸ್ವ ಆನಶ್ವನ್ನೋತಿಭಿಃ ಸೀದಸಾದನಂ ಓಂ ನಮೋ ಭಗವತೆ ಮಹಾಗಣಪತೇ ನಮಃ ಅಂಥೇಳಿ ಎಲ್ಲ ಗಣಪತಿಗೆ ಅಕ್ಷತೆಯನ್ನು ಹಾಕಿ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಯೋಮುಖಕ್ಕೆ ಆಚಮನೀಯಂ ಸಮರ್ಪಯಾಮಿ. ಎಲ್ಲವನ್ನ ಷೋಡಶ ಪೂಜೆಯನ್ನು ಮಾಡಿ ಗೆಜ್ಜೆ ವಸ್ತ್ರ ಇರಿಸಿ ನಂತರ ಗಣಪತಿಗೆ ಕೊಬ್ಬರಿ ಬೆಲ್ಲವನ್ನು ನೈವೇದ್ಯ ತೋರಿಸ್ಬೇಕು. ನಂತರ ಪರಶುರಾಮ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಪರಶುರಾಮರಿಗೆ ಕೈ ಮುಗಿದು, ಯಾಕಂದರೆ ರೇಣುಕಾಂಬ ಪುತ್ರ ಸಾಕ್ಷಾತ್ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದು, ಅವರು ಭೂಭಾರ ಹರಣಾರ್ಥವಾಗಿ ಭೂಮಿ ಮೇಲೆ ಅವತಾರವನ್ನು ತಾಳಿದಂಥ ಆ ಪರಶುರಾಮರನ್ನ ಸ್ಮರಣೆ ಮಾಡಿಕೊಳ್ಬೇಕು. ಮತ್ತು ಜಮದಗ್ನಿ ಋಷಿಯನ್ನು ಸ್ಮರಣೆ ಮಾಡಿಕೊಳ್ಬೇಕು.
ಅಂದರೆ ಕೇವಲ ರೇಣುಕಾದೇವಿಯನ್ನು ಮಾತ್ರ ಅಲ್ಲ, ಆಕೆಯ ಸಹ ಪರಿವಾರವನ್ನು ಸಹ ನಾವು ಪೂಜೆಯನ್ನು ಮಾಡಬೇಕಾಗ್ತದೆ. ಅಂದರೆ ಮಾತ್ರ ನಮಗೆ ಫಲ ಸಿಗ್ತದೆ. ಈಗ ಆಕೆಯನ್ನು ಅಂದರೆ ರೇಣುಕಾದೇವಿಯನ್ನು ಅನನ್ಯ ಭಕ್ತಿಯಿಂದ ಧ್ಯಾನವನ್ನು ಮಾಡ್ಕೊಳ್ಬೇಕು. ಧ್ಯಾನ ಶ್ಲೋಕನ ಹೇಳ್ತೀನಿ, ನೀವು ಕೈ ಮುಗಿದ್ರಿ ಸಾಕು. ಧ್ಯಾಯೇ ನಿತ್ಯಂ ಪೂರ್ವವೇಷು ಲಲಿತಾಂ ಕಂದರ್ಪಲಾವಣ್ಯದಾಂ ದೇವಿಂ ದೇವಗಣೈರುಪಾಸ್ಯ ಚರಣಾಂ ಕಾರುಣ್ಯರತ್ನಾಕರಂ ಲೀಲಾವಿಗ್ರಹಿಣೀ ವಿರಾಜಿತಭುಜಾಂ ಸಚ್ಚಂದ್ರಹಾಸಾದಿಭಿಃ ಭಕ್ತಾನಂದನಿದಾಯಿನಿಂ ಪ್ರಮುದಿತಾಂ ನಿತ್ಯೋತ್ಸವಾಂ ರೇಣುಕಾಂ. ಶ್ರೀ ರೇಣುಕಾದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ಆಹ್ವಾನಾರ್ಥೆ ರೇಣುಕಾಂಬಾ ಸಹಿತ ಸಹ ಪರಿವಾರಂ ಆವಾಹಯಾಮಿ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ. ಮಧುಪರ್ಕ ಸ್ನಾನಂ ಸಮರ್ಪಯಾಮಿ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ನಿಮ್ಮ ಮನೆಯಲ್ಲಿ ರೇಣುಕಾದೇವಿ ವಿಗ್ರಹ ಇದ್ದರೆ ಅದಕ್ಕೆ ಪಂಚಾಮೃತ ಅಭಿಷೇಕವನ್ನು ಸಹ ಮಾಡ್ಬೋದು. ಪಂಚ ಪಂಚಾಮೃತ ಅಭಿಷೇ ಅಭಿಷೇಕಂ ಸ್ನಾನಂ ಸಮರ್ಪಯಾಮಿ. ಅರಿಶಿನ ಸ್ನಾನಂ ಸಮರ್ಪಯಾಮಿ. ಅರಿಶಿಣವನ್ನು ಸ್ವಲ್ಪ ನೀರಲ್ಲಿ ಹಾಕಿ ಗಂಧವನ್ನು ಹಾಕಿ ಆ ಒಂದು ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಗಂಧೋದಕ ಸ್ನಾನಂ ಸಮರ್ಪಯಾಮಿ. ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಎಲ್ಲ ಆದಮೇಲೆ ಮೊದಲು ಮಧುಪರ್ಕ ಸ್ನಾನ ಇರ್ತದೆ, ಆಮೇಲೆ ಪಂಚಾಮೃತ ಸ್ನಾನ ಇರ್ತದೆ, ಅರಿಶಿನ ಸ್ನಾನ ಇರ್ತದೆ, ಕುಂಕುಮ ಸ್ನಾನ ಇರ್ತದೆ, ಗಂಧೋದಕ ಸ್ನಾನ ಇರ್ತದೆ, ಕೊನೆಗೆ ಶುದ್ಧೋದಕ ಸ್ನಾನ ಇರ್ತದೆ. ಇಷ್ಟೆಲ್ಲ ಆದಮೇಲೆ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ದಿವ್ಯ ವಸ್ತ್ರಂ ದ್ವಯಂ ದೇವಿ ವಲ್ಕಲಾ ಜೀನಧಾರಿಣಂ ಸಮರ್ಪಯಾಮಿ ದೇವಿ ಶ್ರೀ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ ಅಂಥೇಳಿ ಇಪ್ಪತ್ತೆರಡು ಪ್ಲಸ್ ಎರಡು ಗೆಜೆ ವಸ್ತ್ರವನ್ನು ಆಕೆಗೆ ಏರಿಸಬೇಕು. ನಂತರ ಆಕೆಗೆ ಅಕ್ಷತೆಯನ್ನು ಹಾಕಿ ಉಪವೀತಂ ಸಮರ್ಪಯಾಮಿ. ಹರಿದ್ರಾಮ್ ಅಂದರೆ ಅರಿಶಿಣವನ್ನು ಏರಿಸಬೇಕು, ಗಂಧವನ್ನು ಏರಿಸಬೇಕು, ಅರಿಶಿಣವನ್ನು ಏರಿಸಬೇಕು. ಹರಿದ್ರಾಚೂರ್ಣ ಮೇತದ್ವಿ ಸ್ವರ್ಣವರ್ಣಂ ಮನೋಹರಂ ಜಮದಗ್ನ್ಯಾಂ ದಯಾಲೋತ್ವಂ ಗ್ರಹಾಣ ಭೀಷ್ಮದಾಯಕ ಅಂಥೇಳಿ ಅರಿಶಿಣವನ್ನು ಏರಿಸಿ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ದೇವಿ ನಾರಾಯಣೇ ನಮೋಸ್ತುತೆ ಅಂಥೇಳಿ ಕುಂಕುಮವನ್ನು ಇರಿಸಬೇಕು. ನಂತರ ಇನ್ನೊಂದು ಸಲ ಗಂಧವನ್ನು ಸುಗಂಧಂ ಸಹ ಕಸ್ತೂರಿ ರೋಚನಂ ಕುಂಕುಮಾನ್ವಿತಂ ವಿಲೇಪನಂ ಸುರಶ್ರೇಷ್ಠಂ ಪ್ರತ್ಯರ್ಥಂ ಪ್ರತಿಹತಾಂ ಅಂಥೇಳಿ ಗಂಧವನ್ನು ಏರಿಸಿ ಅಕ್ಷತೆಯನ್ನು ಹಾಕಬೇಕು.
ನಂತರ ನೀವು ಏನೇನು ಹೂಗಳನ್ನು ತಂದಿರ್ತೀರೋ, ಆಕೆಗೆ ಮಲ್ಲಿಗೆ ಹೂ ಅಂದರೆ ಇಷ್ಟ, ಹಳದಿ ಹೂಗಳಂದರೆ ಇಷ್ಟ, ಆಕೆಗೆ ಎಲ್ಲ ತರಹದ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಕೇತಕಿ ಮಲ್ಲಿಕಾ ಜಾಜಿ ಯೂದಿಕಾ ಮಲ್ಲಿಕಾ ನಂದ್ಯಾವರ್ತಂಚ ದತ್ತೂರಂ ಪದ್ಮಪುಷ್ಪಾಣಿ ಚ ಅರ್ಪೆಯೇ ಅಂತ ಹೇಳಿ ಆಕೆಗೆ ಎಲ್ಲವನ್ನ ಹೂಗಳನ್ನ ಏರಿಸಬೇಕು. ಆಭರಣಂ ಸಮರ್ಪಯಾಮಿ ಅಂಥೇಳಿ ಆಕೆಗೆ ಏರಿಸಿ ಧೂಪ ದೀಪವನ್ನು ಮಾಡಬೇಕು. ನಂತರ ಆಕೆಗೆ ಅಡಿಗೆ ನೈವೇದ್ಯವನ್ನು ಮಾಡಬೇಕು. ಅಡುಗೆ ನೈವೇದ್ಯದಲ್ಲಿ ನೀವು ಏನೇನು ಅಡುಗೆಯನ್ನು, ಆಕೆಗೆ ಬಹಳನೇ ಇಷ್ಟ ಅಂದರೆ ಹೋಳಿಗೆ, ಗೋಧಿ ಕುಟ್ಟಿದ ಪಾಯಸ ಅಂದರೆ ಬಹಳನೇ ಇಷ್ಟ ಅಂತೆ. ಹೋಳಿಗೆ ಮಾಡಿ ಗೋಧಿ ಕುಟ್ಟಿದ ಪಾಯಸವನ್ನು ಮಾಡಿ, ಬದನೆಕಾಯಿ ಪಲ್ಯ ಕೆಲವೊಂದು ಸಲ ಮಾಡ್ತಾರೆ. ನನ್ನ ತಾಯಿ ಮನೆಯಲ್ಲಿ ಕುಲದೇವರು ರೇಣುಕಾಂಬಾದೇವಿ. ಇದನ್ನೆಲ್ಲವನ್ನು ನಾನು ನೋಡ್ಕೊಂಡಿದ್ದರಿಂದಲೇ ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಸಾಧ್ಯ ಆಯಿತು. ಯಾಕಂದರೆ ನಾವು ಚಿಕ್ಕವರಿರ್ಬೇಕಾದ್ರೆ ನನ್ನ ತಾಯಿ ಎಲ್ಲ ಪದ್ಧತಿಯನ್ನು ಮಾಡ್ತಿದ್ರು. ಆ ಪದ್ಧತಿ ಇವತ್ತಿಗೂ ಕೂಡ ನನ್ನ ತಲೆಯಲ್ಲಿ ಅಚ್ಚ ಹಾಕಿದಂಗೆ ಉಳಿದ್ಬಿಟ್ಟದ. ಅದಕ್ಕಾಗಿ ನೀವು ಎಷ್ಟು ದೇವರು ಧರ್ಮ ಆಚರಣೆಯನ್ನು ಮಾಡ್ತೀರೋ ನಿಮ್ಮ ಮಕ್ಕಳು ಅದನ್ನು ನೋಡಿ ಕಲಿತಾರೆ. ಧೂಪ ದೀಪ ನೈವೇದ್ಯ ಆರತಿ ಎಲ್ಲವನ್ನ ಮಾಡಿ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿಕೊಂಡು ನಂತರ ಪೂಜಾ ಸಮರ್ಪಣವನ್ನು ಮಾಡಬೇಕು. ಇನ್ನು ನೀವು ದೀಪವನ್ನು ಇಟ್ಟು ಪೂಜೆ ಮಾಡಲಿಕ್ಕೆ ಬೇಡ ಅನಿಸಿದರೆ ಕಲಶವನ್ನು ಸಹ ಇಟ್ಟು ಪೂಜೆಯನ್ನು ಮಾಡ್ಬೋದು. ಕಲಶದಲ್ಲಿ ರೇಣುಕಾದೇವಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ನಂತರ ಒಂದು ವಿಶೇಷವಾಗಿರುವಂಥ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ನಾಳೆ ತಪ್ಪದೇ ರೇಣುಕಾದೇವಿ ನಿಮ್ಮೆಲ್ಲ ಸಂಕಷ್ಟಗಳನ್ನ ದೂರ ಮಾಡ್ತಾಳೆ. ಮುಂದಿನ ವಿಡಿಯೋದಲ್ಲಿ ಆ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.